ಎಲ್ಲರಿಗೂ ನಮಸ್ಕಾರ. ಕೆಲವೊಬ್ಬರು ಬೇಡದೇ ಇರುವಂತಹ ವಿಷಯಗಳಿಗೆ ಸಾಕಷ್ಟು ಓವರ್ ಥಿಂಕಿಂಗ್ ಮಾಡಿ ಬೇರೆ ಬೇರೆ ರೀತಿಯಾದ ನಕಾರಾತ್ಮಕ ಆಲೋಚನೆಗಳನ್ನು ತಲೆಯಲ್ಲಿ ತುಂಬಿಕೊಂಡು ಸಾಕಷ್ಟು ಮಾನಸಿಕ ಕಿರಿಕಿರಿ, ಮಾನಸಿಕ ಗೊಂದಲ, ಹಿಂಸೆಗೆ ಒಳಗಾಗ್ತಾ ಸಾಕಷ್ಟು ಕಾಯಿಲೆಗಳಿಗೆ ತುತ್ತಾಗ್ಬಿಡ್ತಾರೆ. ಹಾಗಾದ್ರೆ ಈ ಓವರ್ ಥಿಂಕಿಂಗ್ ನಮಗೆ ಯಾವ ರೀತಿಯಾದಂತಹ ದುಷ್ಪರಿಣಾಮಗಳನ್ನ ನೀಡ್ತದೆ, ನಕಾರಾತ್ಮಕ ಆಲೋಚನೆಗಳು ಬರ್ತಾ ಇದ್ರೆ ನಾವು ಏನ್ ಮಾಡ್ಬೇಕು ಅನ್ನೋದನ್ನ ಸಂಕ್ಷಿಪ್ತವಾಗಿ ನೋಡ್ತಾ ಹೋಗೋಣ. ಹಾಗಾದ್ರೆ ಕೆಲವು ಸಲ ಏನಾಗ್ತದ, ನಮ್ಗೆ ಗೊತ್ತೇ ಆಗೋಲ್ಲ, ಏನೇ ಏನೇನೋ ತಲೆಯಲ್ಲಿ ನೆಗೆಟಿವ್ ಥಾಟ್ಸ್ಗಳು ಬರುವಂತದ್ದಾಗಿರ್ಬೋದು. ನಿಂತ್ರೆ ಕುಂತ್ರೆ ರಾತ್ರಿ ಮಲಗಿದಾಗ್ಲೂ ಕೂಡ ಸಾಕಷ್ಟು ರೀತಿಯಾದಂತಹ ಆಲೋಚನೆಗಳು ಬರ್ತಾನೆ ಇರ್ತದೆ. ಆ ಆಲೋಚನೆಗಳು ಯಾಕೆ ಬರ್ತಾ ಇದೆ, ನಮ್ಗೆ ಯಾಕೆ ಹೀಗ ಆಗ್ತಾ ಇದೆ ಅಂತ ನಾವ್ ಒಂದ್ಸಾರಿ ಗಮನಿಸೋದೇ ಇಲ್ಲ. ಹಿಂಗಾಗಿ ಅದರ ಕಡೆ ನಾವು ಗಮನ ಹರಿಸದೆ ಏನಾಗ್ಬಿಡ್ತೇವಿ, ಸಾಕಷ್ಟು ಆ ಈ ಒಂದು ದೈಹಿಕ ಅನಾರೋಗ್ಯಕ್ಕೆ ಒಳಗಾಗ್ತೀವಿ, ಸಾಕಷ್ಟು ಮಾನಸಿಕ ಕಿರಿಕಿರಿ, ಗೊಂದಲ, ಹಿಂಸೆಗೆ ಒಳಗಾಗ್ಬಿಡ್ತೀವಿ. ಯಾಕೆ ಹೀಗಾಗ್ತಾ ಹೋಗುತ್ತೆ ಅಂತಂದ್ರೆ, ನಾವು ಹೆಚ್ಚು ಹೆಚ್ಚು ನಕಾರಾತ್ಮಕ ಆಲೋಚನೆಗಳಿಗೆ ಎನರ್ಜಿಯನ್ನ ಕೊಡ್ತಾ ಹೋದಾಗೆ, ಅಂದ್ರೆ ನಾವು ಯಾವ ಬೀಜವನ್ನ ನಾವು ಬಿತ್ತೇವೋ ಅದೇ ಬೀಜದ ಬೆಳೆಯನ್ನ ನಾವು ಪಡಿತೇವೆ ಅಲ್ವಾ? ಹಾಗಾದ್ರೆ ನಮ್ಮ ಒಂದು ಮನಸ್ಸು ಹೇಗೆ ಕೆಲಸ ಮಾಡ್ತದ ಅಂತಂದ್ರೆ, ಅದು ಹೆಚ್ಚು ನಕಾರಾತ್ಮಕ ಆಲೋಚನೆ, ಆ ನಕಾರಾತ್ಮಕತೆ ಎಲ್ಲಿರ್ತದೋ ಅದಕ್ಕೆ ಹೆಚ್ಚು ಒಲವನ್ನ ನೀಡ್ತದ. ಧನಾತ್ಮಕತೆ ಅಂದ್ರೆ ಅದು ಸ್ವಲ್ಪ ದೂರನೇ, ಬೇಗ ಅದಕ್ಕೆ ಒಲವು ನಮ್ಗೆ ಬರೋದಿಲ್ಲ ಅಲ್ವಾ? ಈಗ ನಕಾರಾತ್ಮಕತೆ ಆಲೋಚನೆ ಅಂದಾಗ ಅದಕ್ಕೆ ನಾವು ಶಕ್ತಿಯನ್ನು ಕೊಡ್ತಾ ಹೋದಾಗ ಅದು ಹೆಚ್ಚು ಹೆಚ್ಚು ಬೆಳೀತಾ ಹೋಗ್ತದ. ಹಾಗಾದ್ರೆ ನಮ್ಗೆ ಯಾವಾಗ ಈ ರೀತಿ ಆಗ್ತಾ ಬರ್ತದೋ, ನಮ್ಗೆ ಹೆಚ್ಚು ಹೆಚ್ಚು ಓವರ್ ಥಿಂಕಿಂಗ್ ಆಗಿರ್ಬೋದು, ನಕಾರಾತ್ಮಕ ಆಲೋಚನೆಗಳಾಗಿರ್ಬೋದು, ಇದರಿಂದ ಏನಾದ್ರೂ ನಮ್ಗೆ ಲಾಭ ಇದೆಯಾ? ಇಲ್ಲ. ಇದರಿಂದ ಏನಾದ್ರೂ ಲಾಭ ಆಗ್ತಾ ಇದೆ ಅಂದ್ರೆ ಅದನ್ನ ಮಾಡ್ಬೇಕಲ್ವಾ? ಇಲ್ಲ ಅಂತಂದ್ರೆ ಸುಮ್ ಸುಮ್ಕೆ ಏನೇನೋ ಯೋಚನೆಗಳನ್ನ ಮಾಡಿ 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 ಏನಾಗ್ಬಿಡ್ತದ, ಹೆಚ್ಚು ಹೆಚ್ಚು ಕೋಪಗೊಳ್ಳೋದು, ಮಕ್ಕಳ ಮೇಲೆ ರೇಗಾಡುವುದು ಅಂತದ್ದು, ಯಜಮಾನ್ರ ಮೇಲೆ ರೇಗಾಡುವಂಥದ್ದು, ಹೆಂಡತಿಯ ಮೇಲೆ ರೇಗಾಡುವುದು, ಹಾಗೆ ಆಫೀಸ್ ನಲ್ಲಿ ಕೂಗಾಡುವಂಥದ್ದು, ಅಥವಾ ಯಾವುದೇ ಕೆಲಸ ಮಾಡ್ಲಿಕ್ಕೆ ಹೋದ್ರು ಕೂಡ ಅದರಲ್ಲಿ ಸಕ್ಸಸ್ ನ ಕಾಣ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಮನಸ್ಸು ಸ್ಥಿರ ಇರೋದಿಲ್ಲ. ಯಾವಾಗ ಮನಸ್ಸು ಸ್ಥಿರ ಇರಲ್ವೋ ಆಗ ನಾವು ಯಾವುದೇ ಕೆಲಸ ಮಾಡ್ಲಿಕ್ಕೆ ಸಾಧ್ಯನೇ ಆಗೋದಿಲ್ಲ ಅಲ್ವಾ? ಹಾಗಾದ್ರೆ ನಮ್ಮ ಮನಸ್ಸು ಹೇಗೆ ಅಂತಂದ್ರೆ, ನಮ್ಮ ಮನಸ್ಸು ಒಂಥರ ಚಂಚಲ ಅಂತ ಹೇಳ್ತೇವೆ ನಾವು. ಮನಸ್ಸು ತುಂಬಾ ಚಂಚಲವಾಗಿರ್ತದ. ಆ ಮನಸ್ಸನ್ನ ನಾವ್ ಯಾವಾಗ ನಿಯಂತ್ರಣ ಮಾಡ್ಲಿಕ್ಕೆ ಹೋಗ್ತೀವಿ ಅದು ಇನ್ನೂ ಹೆಚ್ಚು ಹೆಚ್ಚು ಏನಾಗ್ತದ, ಚಂಚಲಕ್ಕೆ ಒಳಗಾಗ್ತದ, ಅಥವಾ ಹೆಚ್ಚು ಹೆಚ್ಚು ನಕಾರಾತ್ಮಕ ಶಕ್ತಿಗೆ ಅದು ವಾಲ್ತಾ ಹೋಗ್ತದ, ನಕಾರಾತ್ಮಕ ಶಕ್ತಿ ಹೆಚ್ಚಾಗ್ತಾ ಹೋಗ್ತದ. ನಕಾರಾತ್ಮಕ ಶಕ್ತಿ ಹೆಚ್ಚಾದಾಗ ನಕಾರಾತ್ಮಕ ಆಲೋಚನೆಗಳು ಹೆಚ್ಚೆಚ್ಚಾಗಿ ನಮಗೆ ಕಾಡ್ತಾ ಬರ್ತದ. ಹಾಗಾದ್ರೆ ಅಂತಹ ಒಂದು ಓವರ್ ಥಿಂಕಿಂಗ್ ಏನಿದೆಯಲ್ಲ, ಇದನ್ನ ಬಿಡ್ಬೇಕು ನಾವು ಮೊದ್ಲು. ಇದು ಪದೇ ಪದೇ ಓವರ್ ಥಿಂಕಿಂಗ್ ಮಾಡುವುದು ಮಾಡುವುದನ್ನ ಬಿಡಬೇಕು. ಯಾಕಂತಂದ್ರೆ ಇದರಿಂದ ಯಾವುದೇ ನಮ್ಗೆ ಲಾಭ ಇಲ್ಲ. ಓವರ್ ಥಿಂಕಿಂಗ್ ಮಾಡುವುದು, ಇದು ಸರಿ, ಅದು ಸರಿ, ಅದು ಸರಿ ಇಲ್ಲ, ಇದು ತಪ್ಪು, ಅವ್ರು ಮಾಡ್ತಾ ಇರೋದು ತಪ್ಪು, ಇವ್ರು ಮಾಡ್ತಾ ಇರೋದು ಸರಿ, ನಾನು ತಪ್ಪು, ನಾನ್ ಮಾಡ್ತಾ ಇರೋದು ಸರಿ ಇದೆ, ಈ ರೀತಿಯಾದಂತ ಅಹಂ ಇರ್ತದ ಮನುಷ್ಯನಲ್ಲಿ. ಈ ಅಹಂ ಭಾವ ಏನಾಗ್ತದ, ನಮಗೆ ಭ್ರಮೆಯನ್ನ ಹುಟ್ಟಿಸ್ಬಿಡ್ತದೆ. ಹಿಂಗಾಗಿ ನಾವೇನ್ ಮಾಡ್ತೀವಿ, ಸಾಕಷ್ಟು ರೀತಿಯಾದಂತ ಗೊಂದಲಕ್ಕೆ, ಮಾನಸಿಕ ಕಿರಿಕಿರಿಗೆ ಏನಾಗ್ಬಿಡ್ತೀವಿ, ನಾವು ಒಳಗಾಗ್ಬಿಡ್ತೀವಿ. ಈಗ ಅದು ಸರಿ ಇದು ಸರಿ ಅಂತ ಹೇಳ್ಬಿಟ್ಟು ಯಾರಿಗೋ ಖುಷಿ ಕೊಡಕ್ಕೋಸ್ಕರ, ಯಾರಿಗೋ ನಾವು ನೋವು ಮಾಡೋದಕ್ಕೋಸ್ಕರ ಏನ್ ಮಾಡ್ತೇವಿ, ತುಂಬಾ ಓವರ್ ಥಿಂಕಿಂಗ್ ಮಾಡಿ ಏನ್ ಮಾಡ್ತೀವಿ, ಗೊಂದಲಕ್ಕೆ ಈಡಾಗಿ ಬಿಡ್ತೀವಿ. ನಾವು ಯಾವುದೇ ಒಂದು ಸಂದರ್ಭ ಅಥವಾ ಯಾವುದೇ ಒಂದು ಕೆಲಸ ಕಾರ್ಯಗಳನ್ನ ನಾವು ಮಾಡ್ತಾ ಇದ್ರೆ ಆಯಾ ಸಂದರ್ಭಕ್ಕೆ ತಕ್ಕ ಹಾಗೆ ನಾವ್ ಏನ್ ಮಾಡ್ತೀವಿ, ಆಲೋಚನೆಯನ್ನ ಮಾಡ್ತೀವಿ. ಕೆಲವೊಂದ್ಸರಿ ನಾವು ಮಾಡ್ತಾ ಇರುವಂತ ಕೆಲಸಕ್ಕೆ ತಕ್ಕ ಹಾಗೆ ನಾವೇನ್ ಮಾಡ್ತೀವಿ, ಆಲೋಚನೆ ಮಾಡಿರ್ತೀವಿ. ಅದರಿಂದ ಕೆಲವೊಬ್ರಿಗೆ ನೋವಾಗ್ಬೋದು ಅಥವಾ ಇನ್ನೂ ಕೆಲವೊಬ್ರಿಗೆ ಏನಾಗ್ಬೋದು, ಸಂತೋಷ ಕೂಡ ಆಗ್ಬೋದು, ಖುಷಿ ಆಗ್ಬೋದು ಅಲ್ವಾ. ಈಗ ಯಾರಿಗೋ ನೋವಾಗುತ್ತೆ, ಯಾರಿಗೋ ಸಂತೋಷ ಆಗುತ್ತೆ ಅನ್ಕೊಂಡ್ಬಿಟ್ಟು ನಾವೇನ್ ಮಾಡ್ತೀವಿ, ಓವರ್ ಥಿಂಕಿಂಗ್ ಮಾಡ್ತಾ ಹೋಗ್ಬಾರ್ದು. ಆಯಾ ಸಂದರ್ಭಕ್ಕೆ ತಕ್ಕ ಹಾಗೆ ನಮ್ಮ ಆಲೋಚನೆಗಳನ್ನ ನಾವು ಸರಿಯಾದ ರೀತಿಯಾಗಿ ಮಾಡ್ ಮಾಡಿದ್ರೆ ಅವಾಗೇನ ಸರಿಯಾದ ಒಂದು ನಿರ್ಧಾರನ ತಗೊಳ್ಳಿಕ್ಕೆ ನಮ್ಗೆ ಸಾಧ್ಯ ಆಗ್ತದ. ಹಾಗಾದ್ರೆ ನಾವು ಪ್ರತಿನಿತ್ಯ ಈ ರೀತಿ ಓವರ್ ಥಿಂಕಿಂಗ್ ಮಾಡುವುದಾಗಿರ್ಬೋದು ಅಥವಾ ಅವ್ರು ಮಾಡಿರೋದು ಸರಿ, ಇವ್ರು ಮಾಡಿರೋದು ತಪ್ಪು, ಅವ್ರದ್ದು ಸರಿ ಇವ್ರದ್ದು ಸರಿ ಅಂತ ಹೇಳ್ಬಿಟ್ಟು ನಾವ್ ಯಾವಾಗ್ಲೂ ಅದ್ರ ಹಿಂದೆ ಓಡಾಡ್ತಾ ಇದ್ರೆ ಅಥವಾ ನಕಾರಾತ್ಮಕವಾಗಿ ಹಿಂಸೆನ ಆಲೋಚನೆ ಮಾಡ್ತಾ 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 ಏನಾಗ್ಬಿಡ್ತದ, ನಮ್ಮ ಒಂದು ಮನಸ್ಸು ಕ್ಷೀಣ ಆಗ್ತಾ ಬರ್ತದ. ನಮ್ಮ ಮನಸ್ಸಿನಲ್ಲಿ ಶಕ್ತಿಯನ್ನ ನಾವು ಕಳ್ಕೊಂಡ್ಬಿಡ್ತೀವಿ. ಮನಸ್ಸಿನ ಶಕ್ತಿನೇ ಕಳ್ಕೊಂಡಾಗ ನಮ್ಗೆ ಏನಾಗ್ತದ, ಮಾನಸಿಕವಾಗಿ ಅದರಿಂದ ಸಾಕಷ್ಟು ರೀತಿಯಾದಂತ ಕಾಯಿಲೆಗಳನ್ನ ನಾವು ಅನುಭವಿಸ್ತಾ ಬರ್ತೇವಿ. ದೈಹಿಕವಾಗಿ ಕ್ಷೀಣಿಸ್ತಾ ಹೋಗ್ತೇವಿ, ಶಕ್ತಿಯನ್ನ ಕಳ್ಕೊತೀವಿ, ಚೈತನ್ಯ ಕಡಿಮೆ ಆಗ್ತಾ ಬರ್ತದ, ನಮ್ಮ ಜೀವನದ ಆಸಕ್ತಿಯನ್ನ ನಾವು ಕಳ್ಕೊತಾ ಹೋಗ್ತೀವಿ. ಆಗ ನಮ್ಗೇನಾಗ್ತದ, ನಮಗೆ ಜೀವನದ ಆಸಕ್ತಿನೇ ಇಲ್ಲ ಅಂದ್ಮೇಲೆ ಏನಾಗ್ತೀವಿ ನಾವು ಸಾವಿನೆಡೆಗೆ ಅಹ್ ಕೆಲವೊಂದ್ಸಾರಿ ಏನಾಗ್ತದೆ, ಮಾನಸಿಕ ಕಿರಿಕಿರಿ ಅನುಭವದಿಂದನೇ ಸಾಕಷ್ಟು ನಾವು ಸಾವನ್ನಪ್ಪಿರೋದಂತೂ ನಾವು ನೋಡಿರ್ತೀವಿ. ಸಾಕಷ್ಟು ಸಣ್ಣ ಸಣ್ಣ ವಯಸ್ಸಿನಲ್ಲೇ ಮಾನಸಿಕ ಕಿರಿಕಿರಿಯಿಂದಾಗಿ ಅಥವಾ ನಕಾರಾತ್ಮಕ ಆಲೋಚನೆಗಳ ಮಾಡಿ ಮಾಡಿ ಆ ಕೆಲವೊಬ್ರು ಏನ್ ಮಾಡ್ತಾರ, ಮರಣವನ್ನ ಅಪ್ಪಿರ್ತಾರೆ. ಬೇರೆ ಬೇರೆ ಆ ವಿಷ ತಗೊಳ್ ತೆಗೆದುಕೊಳ್ಳುವಂಥದ್ದು ಅಥವಾ ಇನ್ಯಾವ್ದು ಸುಸೈಡ್ ಮಾಡ್ಕೊಳ್ಳುವಂಥದ್ದು, ಈ ರೀತಿಯಾಗಿ ಸಣ್ಣ ಸಣ್ಣ ಮಕ್ಕಳೇ ಈ ರೀತಿಯಾಗಿ ನಕಾರಾತ್ಮಕ ಯೋಚನೆಗಳನ್ನ ಮಾಡಿ ಈ ರೀತಿಯಾದ ಒಂದು ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಹೀಗಾಗಿ ನಾವು ಓವರ್ ಥಿಂಕಿಂಗ್ ಮಾಡುವುದನ್ನ ನಾವು ಮೊದಲು ಬಿಡಬೇಕಾಗ್ತದ. ಯಾಕಂತಂದ್ರೆ ನಾವ್ ಈ ಸಮಾಜದಲ್ಲಿದ್ದೇವಿ ಅಂದಾಗೆ ನಮಗೆ ನಮ್ಮ ಜೀವನವನ್ನ ಹೇಗ್ ಕಟ್ಕೋಬೇಕು ಅನ್ನೋದನ್ನ ನಮ್ಮನ್ನ ನಾವು ಮೊದಲು ಸಮರ್ಥಿಸ್ಕೋಬೇಕು. ಅಂದ್ರೆ ನಮ್ಮ ಬಗ್ಗೆ ನಮಗೆ ಗಮನ ಇರ್ಬೇಕು, ನಮ್ಮ ಮನಸ್ಸಿನ ಬಗ್ಗೆ ಆಗಿರ್ಬೋದು, ಅಥವಾ ನಾವ್ ಮಾಡ್ತಾ ಇರೋ ಯೋಚನೆ ಸರಿಯಾಗಿದೆಯಾ ಅಥವಾ ಇಲ್ವಾ, ಅಥವಾ ನಮ್ಮ ನಿರ್ಧಾರ ಸರಿ ಇದೆಯಾ ಅಥವಾ ಇಲ್ವಾ, ಅಥವಾ ನನ್ ನನ್ನಿಂದ ಏನಾದ್ರು ಯಾರಿಗಾದ್ರೂ ನೋವಾಗ್ತಾ ಇದೆಯಾ, ಅಥವಾ ಇನ್ನೊಬ್ಬರು ಅವ್ರಿಗೆ ನೋವಾಗ್ತಾ ಇದೆ ಅಂತ ಹೇಳ್ಬಿಟ್ಟು ನಾನು ಅದು ನನ್ನ ಆ ಸಂದರ್ಭಕ್ಕೆ ಅದು ನನ್ಗ್ ಸರಿ ಅನ್ಸ್ತಿರ್ತದೆ, ಆದ್ರೆ ಇನ್ನೊಬ್ಬರಿಗೆ ಅದು ನೋವಾಗ್ತಾ ಇದೆ ಅಂದ್ ಮಾತ್ರಕ್ಕೆ ನನ್ನನ್ನ ನಾನು ಚೇಂಜ್ ಮಾಡ್ಕೊಳ್ಳೋದಲ್ಲ. ನನ್ಗೆ ಅದು ಸರಿಯಾಗಿದೆಯಾ, ಅದು ಇನ್ನೊಬ್ಬರಿಗೆ ಈಗ ಹತ್ತಾರು ಜನರಲ್ಲಿ ಎಂಟು ಜನರಿಗೆ ಒಳ್ಳೇದಾಗ್ತಾ ಇದೆ ಅಥವಾ ಒಳ್ಳೆ ಒಂದು ಒಳ್ಳೆ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದಾರೆ, ಇನ್ನಿಬ್ರು ಏನ್ ಮಾಡ್ತಾ ಇದಾರೆ, ಉದಾಹರಣೆಗೆ ಇನ್ನಿಬ್ರು ಏನೋ ಆ ಇದು ತಪ್ಪು ಅಂತ ಹೇಳ್ತಾ ಇದ್ದಾರೆ. ಹಂಗಂದಾಗ ಏನಾಗ್ತದೆ, ನಾವು ಎಂಟು ಜನ ಓಕೆ ಅಂತಿದ್ರ ಆ ಕೆಲಸವನ್ನ ನಾವು ಮಾಡಿ ಮುಗಿಸ್ಬೋದಲ್ವಾ. ಹಾಗಾದ್ರೆ ಅದೇ ತರನಾಗಿ ನಾವೇನ್ ಮಾಡ್ಬೇಕು, ನಮಗೆ ಯಾವ್ದು ಸರಿ ಅನ್ಸುತ್ತೋ ನಮ್ಗೆ ಆ ಸಂದರ್ಭಕ್ಕೆ ಅನುಗುಣವಾಗಿ ನಾವು ನಮ್ಮ ಆಲೋಚನೆಗಳನ್ನ ನಾವು ಆಲೋಚನಾ ಪ್ಯಾಟರ್ನ್ ನಾವು ಚೇಂಜ್ ಮಾಡ್ಕೋಬೇಕು. ಹಾಗೆ ಪದೇ ಪದೇ ನೆಗೆಟಿವ್ ಥಾಟ್ಸ್ ಬರ್ತಾ ಇದ್ರೆ ಏನ್ ಮಾಡ್ಬೇಕು ಅಂದ್ರೆ ಧ್ಯಾನ ಮಾಡ್ಬೇಕು, ರೇಖಿ ಹೀಲಿಂಗ್ ಮಾಡ್ಕೊಳ್ಬೇಕು. ಹಾಗೆ ನಾವು ಪ್ರತಿನಿತ್ಯ ಸಂಗೀತವನ್ನ ಕೇಳುವುದಾಗಿರಬಹುದು ಅಥವಾ ಈ ಹೆಚ್ಚು ಹೆಚ್ಚು ಸ್ನೇಹಿತರೊಂದಿಗೆ ಬೆರೆಯೋದಾಗಿರಬಹುದು. ಹಾಗೆ ಬೇರೆ ಬೇರೆ ಒಂದು ಕಾರ್ಯಚಟುವಟಿಕೆಗಳಲ್ಲಿ ತೊಡಗುವಂಥದ್ದು, ಹೆಚ್ಚು ನಮ್ಮ ಒಂದೇ ಕಡೆ ಅಂದ್ರೆ ವಾಸ್ತವದಲ್ಲಿ ಬದುಕುವುದನ್ನ ನಾವು ಪ್ರಾರಂಭ ಮಾಡಬೇಕು. ಅಂದ್ರೆ ನಮ್ಮ ಮನಸ್ಸನ್ನ ಒಂದೇ ಕಡೆ ನಾವು ಕೇಂದ್ರೀಕರಿಸುವಂತದ್ದು ಅಥವಾ ಆ ಕೆಲಸದಲ್ಲಿ ಹೆಚ್ಚು ಮಗ್ನರಾಗಿ ಕೆಲಸವನ್ನ ಮಾಡುವುದು, ಪ್ರೀತಿಯಿಂದ ಯಾವುದೇ ಕೆಲಸ ಮಾಡ್ಲಿ, ನಾವು ಯಾವುದೇ ಕೆಲಸ ಮಾಡ್ತಾ ಇದ್ದೇವೆ ಅಂದ್ರೆ ಅದನ್ನ ಪ್ರೀತಿಯಿಂದ ಮಾಡಿದಾಗ, ಶ್ರದ್ಧೆಯಿಂದ ಮಾಡಿದಾಗ ಏನಾಗ್ತದೆ, ಮನಸ್ಸು ಹೆಚ್ಚು ಅಲ್ಲಿ ವಾಲ್ತದ. ಆಗ ನಮ್ಗೆ ನಮ್ಮ ಮನಸ್ಸು ಮನಸ್ಸಿನಲ್ಲಿರುವಂತಹ ಆಲೋಚನೆಗಳು ಏನಿದೆಯಲ್ಲ, ನೆಗೆಟಿವ್ ಥಾಟ್ಸ್ಗಳು ಕ್ಲಿಯರ್ ಕ್ಲಿಯರ್ ಆಗ್ತಾ ಬರ್ತಾವ. ಯಾವಾಗ ನಾವು ಒಂದು ಧನಾತ್ಮಕವಾದಂತಹ ಬೀಜವನ್ನ, ಆಲೋಚನೆಗಳ ಬೀಜವನ್ನ ನಾವು ಬಿತ್ತುತ್ತಾ ಹೋಗ್ತೀವಿ, ಅದು ಹೆಚ್ಚು ಹೆಚ್ಚು ಆಗ್ತಾ ಹೋಗ್ತದ. ಯಾವಾಗ ನಾವು ಪ್ರತಿನಿತ್ಯ ನಾನು ನನ್ನನ್ನ ಯಾರು ಇಷ್ಟಪಡ್ತಾ ಇಲ್ಲ, ನನ್ನನ್ನು ಯಾರು ಪ್ರೀತಿ ಮಾಡ್ತಾ ಇಲ್ಲ, ನನ್ಗೆ ಯಾರು ಸಪೋರ್ಟ್ ಸಪೋರ್ಟ್ ಇಲ್ಲ, ನನ್ನ ನನ್ನ ಜೀವನ ಇಷ್ಟೇ, ನನ್ನ ಹತ್ರ ಹಣ ಇಲ್ಲ, ನನ್ಗೆ ಮನೆ ಇಲ್ಲ, ಹಾಗೆ ನನ್ನ ನನ್ನ ಕಷ್ಟಗಳಿಗೆ ನನ್ನ ಇದೇ ರೀತಿಯಾಗಿ ಕಷ್ಟಗಳನ್ನೇ ಅನುಭವಿಸ್ತಾ ಹೋಗ್ತಾ ಇದ್ದೇನೆ, ನನ್ಗೆ ಯಾರು ಸಹಾಯ ಮಾಡ್ತಾ ಇಲ್ಲ ಅಂತ ಈ ರೀತಿಯಾಗಿ ಪದೇ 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 ಕೆಟ್ಟ ಯೋಚನೆಗಳನ್ನ ಮಾಡುವುದು. ಗಂಡ ನನ್ನ ಇಷ್ಟಪಡ್ತಾ ಇಲ್ಲ ಅಥವಾ ಮಕ್ಕಳು ನನ್ನನ್ನು ಇಷ್ಟಪಡ್ತಾ ಇಲ್ಲ, ನನ್ನ ಮಗ ದಾರಿ ತಪ್ತಾ ಇದ್ದಾನೆ, ಹೀಗೆ ಹಾಗೆ ಅಂತೇಳಿ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ನಾವು ಸಾಕಷ್ಟು ನಾವು ನೆಗೆಟಿವ್ ಥಾಟ್ಸ್ ಗಳನ್ನ ಪದೇ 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 ಏನ್ ಮಾಡ್ತೇವೆ ನಾವು ಯೋಚನೆ ಮಾಡ್ತಾ ಹೋಗ್ತೀವಿ. ಆಗ ಅದೇನಾಗ್ತದೆ, ಸಬ್ ಕಾನ್ಶಿಯಸ್ ಮೈಂಡ್ ಅದನ್ನೇ ರಿಸೀವ್ ಮಾಡ್ತಾ ಹೋಗ್ತದೆ. ಯಾವಾಗ ನಾವು ಸಬ್ ಕಾನ್ಶಿಯಸ್ ಮೈಂಡ್ಗೆ ಈ ರೀತಿಯಾಗಿ ನೆಗೆಟಿವ್ ಥಾಟ್ಸ್ ಗಳನ್ನ ಕಳಿಸ್ತಾ ಹೋಗ್ತೀವಿ, ಆಗ ಅದು ನಿಜ ಆಗ್ತಾ ಹೋಗ್ತದ. ಅದರ ಬದಲಾಗಿ ನಾವು ಧನಾತ್ಮಕವಾದಂತ ಆಲೋಚನೆಗಳ ಬೀಜವನ್ನ ಬಿತ್ತೋದು ಅಂತಂದ್ರೆ ಪ್ರತಿನಿತ್ಯ ನೀವು ಹೇಳ್ಕೋಬೇಕು, ನಿಮ್ ನಿಮಗೆ ನೀವೇ ಹೇಳ್ಕೋಬೇಕು. ಒಂದು ಉದಾಹರಣೆಗೆ ಒಂದು ಕನ್ನಡಿ ಎದುರುಗಡೆ ಹೋಗಿ ನಿಂತ್ಕೊಂಡು, ಇದು ಒಂದು ಟೆಕ್ನಿಕ್ ಕೂಡ, ಆ ನಾವು ಕನ್ನಡಿ ಎದುರುಗಡೆ ನಿಂತ್ಕೊಂಡು ನಾನು ತುಂಬಾ ಚೆನ್ನಾಗಿದ್ದೇನೆ, ನಾನು ತುಂಬಾ ಆರೋಗ್ಯವಾಗಿದ್ದೇನೆ, ನನ್ನ ನನ್ನ ಹತ್ರ ತುಂಬಾ ಹಣ ಇದೆ, ನನ್ನ ಬಿಸ್ನೆಸ್ ತುಂಬಾ ಚೆನ್ನಾಗಿ ನಡೀತಾ ಇದೆ, ನನ್ನನ್ನು ಎಲ್ಲರೂ ಪ್ರೀತಿ ಮಾಡ್ತಾ ಇದ್ದಾರೆ, ಮನೆಯಲ್ಲಿ ಎಲ್ಲರೂ ಆರೋಗ್ಯವಾಗಿದ್ದೇವೆ, ನನ್ನ ಕುಟುಂಬದಲ್ಲಿ ಎಲ್ಲರೂ ನನ್ನನ್ನು ತುಂಬಾ ಇಷ್ಟ ಪಡ್ತಾ ಇದ್ದಾರೆ, ನೆರೆಹೊರೆಯವರು ನನ್ನನ್ನು ತುಂಬಾ ಇಷ್ಟ ಪಡ್ತಾ ಇದ್ದಾರೆ, ನಾನು ಹಣವನ್ನ ಆ ಅಯಸ್ಕಾಂತದಂತೆ ಆ ಅಟ್ರಾಕ್ಟ್ ಮಾಡ್ಕೊಳ್ತಾ ಇದ್ದೇನೆ, ಹಾಗೆ ನನ್ನಲ್ಲಿ ತುಂಬಾ ಹಣ ಇದೆ, ನಾನು ಹಣವನ್ನ ತುಂಬಾ ಪ್ರೀತಿ ಮಾಡುತ್ತೇನೆ. ಈ ರೀತಿಯಾಗಿ ನಾವು ಪದೇ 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 ಆ ಸಬ್ ಕಾನ್ಶಿಯಸ್ ಮೈಂಡಿಗೆ ಏನು ಈ ರೀತಿಯಾದಂತಹ ಮೆಸೇಜ್ ಅನ್ನ ಕಳಿಸುವುದರಿಂದ ಏನಾಗ್ತದ, ನಿಮ್ಮ ಒಂದು ಧನಾತ್ಮಕ ಆಲೋಚನೆಗಳು ಹೆಚ್ಚಾಗ್ತಾ ಇದ್ದ ಹಾಗೆ ನಕಾರಾತ್ಮಕ ಆಲೋಚನೆಗಳು ಕಡಿಮೆ ಆಗ್ತಾ ಬರ್ತಾವ. ಆಗ ನೀವೇನೆಲ್ಲ ಹೇಳ್ತಾ ಇದ್ದೀರಿ, ನಿಮ್ಮನ್ನ ಎಲ್ಲರೂ ಪ್ರೀತಿ ಮಾಡುವಂತದ್ದಾಗಿರ್ಬೋದು, ನಿಮ್ಮ ಬಿಸ್ನೆಸ್ ಚೆನ್ನಾಗಿ ನಡೆಯುವಂತದ್ದಾಗಿರ್ಬೋದು, ನಿಮ್ಮಲ್ಲಿ ಹಣ ಆಕರ್ಷಣೆಯಾಗಿ ಬರುವಂತದ್ದಾಗಿರ್ಬೋದು, ಮನೆಯಲ್ಲಿ ಎಲ್ಲ ಕೌಟುಂಬಿಕ ಒಂದು ಏನು ಸುಖ ಸಂತೋಷ ಅನುಭವಿಸುವಂತದ್ದಾಗಿರ್ಬೋದು, ನಿಮ್ಮ ಮನೆಯಲ್ಲಿ ದೈವಿಶಕ್ತಿ ಹೆಚ್ಚಾಗಿರುವಂತದ್ದು, ಈ ರೀತಿಯಾಗಿ ಪ್ರತಿನಿತ್ಯ ನೀವು ಅಫರ್ಮೇಶನ್ ಅಂತ ಹೇಳ್ತೇವೆ ಇದಕ್ಕೆ ನಾವು. ಈ ರೀತಿಯಾಗಿ ನಿಮ್ಮ ಒಂದು ಥಾಟ್ ಪ್ಯಾಟರ್ನ್ ನ ಚೇಂಜ್ ಮಾಡ್ಕೊಂಡಾಗ ಏನಾಗ್ತದ, ಸಹಜವಾಗಿ ನಿಮ್ಮಲ್ಲಿ ಬದಲಾವಣೆ ಆಗ್ತಾ ಬರ್ತದ. ಹೀಗೆ ಮನಸ್ಸು ಒಂದು ಚಂಚಲ ಸ್ವಭಾವ ಆಗಿರ್ತದ. ಅದರಿಂದ ನಾವು ಹೊರಗ್ ಬರ್ಬೇಕಂದ್ರೆ, ಆಲೋಚನೆಗಳಿಂದ ಹೊರಗ್ ಬರ್ಬೇಕಂದ್ರೆ ನಮ್ಮ ಥಾಟ್ ಪ್ಯಾಟರ್ನ್ ನಾವು ಚೇಂಜ್ ಮಾಡ್ಬೇಕು. ನಕಾರಾತ್ಮಕತೆಯಿಂದ ಧನಾತ್ಮಕತೆಯ ಒಂದು ಮೆಸೇಜ್ ಅನ್ನ ನಾವು ಪದೇ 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 ಹೇಳ್ತಾ ಕಳಿಸಿದಾಗ ಏನಾಗ್ತದ, ಅದೇ ರೀತಿಯಾದಂತ ನಮ್ಮ ಒಂದು ಜೀವನ ಸೃಷ್ಟಿ ಆಗ್ತಾ ಬರ್ತದೆ, ನಮ್ಮ ಬದುಕು ಸೃಷ್ಟಿ ಆಗ್ತಾ ಬರ್ತದೆ. ಯಾವಾಗ ನಾವು ಯೂನಿವರ್ಸ್ಗೆ, ಪ್ರಕೃತಿಗೆ ನಾವು ಏನನ್ನ ಕೊಡ್ತಾ ಹೋಗ್ತೀವಿ, ನಾವು ಪ್ರಕೃತಿಗೆ ಪ್ರೀತಿಯನ್ನ ಕೊಟ್ಟಾಗ ಅದು ಕೂಡ ನಮ್ಗೆ ಪ್ರೀತಿಯನ್ನ ಕೊಡ್ತದೆ. ಯಾವಾಗ ನಾವು ದ್ವೇಷ ಮಾಡ್ತಾ ಹೋಗ್ತೀವಿ ಅದು ಕೂಡ ನಮ್ಗೆ ದ್ವೇಷ ಹತ್ತು ಪಟ್ಟು ಜಾಸ್ತಿ ಬರ್ತದ. ಯಾಕಂದ್ರೆ ಪ್ರಕೃತಿ ನಾವು ಒಂದನ್ನ ಕೊಟ್ಟಾಗ ಅದು ಹತ್ತು ಕೊಡ್ತದ ನಮ್ಗೆ. ಯಾವಾಗ ಈಗ ನೋಡಿ, ಉದಾಹರಣೆಗೆ ಒಂದು ಜೋಳದ ಬೀಜವನ್ನ ನಾವು ಬಿತ್ತಿದ್ರೆ ಒಂದೇ ಜೋಳ ಬೀಜ ಬರುತ್ತಾ ನಮ್ಗೆ? ಇಲ್ಲ ಅಲ್ಲ. ಪ್ರಕೃತಿಗೆ ಒಂದನ್ನ ನಾವು ಕೊಟ್ಟಿರ್ತೀವಿ, ಅದು ಎಷ್ಟು ಬರ್ತದ ನಮ್ಗೆ? ಚೀಲಗಟ್ಲೆ ಏನಾಗ್ತದ ಬೀಜ, ಅಂದ್ರೆ ಈ ಜೋಳ ಚೀಲನ ನಾವು ತಗೊಳ್ತೀವಿ ಅಲ್ವಾ? ಹಾಗಾದ್ರೆ ಈಗ ಬೇವಿನ ಮರವನ್ನ ಬೀಜವನ್ನ ನಾವು ಬಿತ್ತೀವಿ, ಅದು ಬೇವಿನ ಬೀಜ ಒಂದೇ ನಾವು ಬಿತ್ತಿರ್ತೀವಿ, ಆದ್ರೆ ಮರದಲ್ಲಿ ಎಷ್ಟು ಬೀಜಗಳನ್ನ ನಾವು ಕಾಣ್ತೀವಿ ಅಲ್ಲ. ಅದೇ ರೀತಿಯಾಗಿ ನಾವು ಪ್ರಕೃತಿಗೆ ಏನನ್ನ ನಾವು ಕೊಡ್ತೀವಿ ಅದು ನಮಗೆ ಸಾವಿರ ಪಟ್ಟು ಅದು ನಮಗೆ ಬಂದು ತಲುಪ್ತದ. ಅಂದಾಗ ನಾವ್ ಯಾವಾಗ ನಾವು ಈ ದಾನ ಧರ್ಮವನ್ನ ಮಾಡ್ತೇವಿ ಅದು ಹತ್ತು ಪಟ್ಟು ನಮಗೆ ವಾಪಸ್ ಬರ್ತದ. ನಾವು ವಾಪಸ್ ಬರ್ತೈತಿ ಅನ್ನೋ ಉದ್ದೇಶಕ್ಕೆ ಮಾಡಬಾರ್ದು. ಅದನ್ನ ಸ್ವ ಇಚ್ಛೆಯಿಂದ ಅಂದ್ರೆ ಪ್ರೀತಿಯಿಂದ ನಾವು ಪ್ರಕೃತಿಗೆ ಅದನ್ನ ಕೊಟ್ಟಾಗ ಅದು ಸಹಜವಾಗಿ ಯಾವುದನ್ನ ಇಟ್ಕೊಳ್ಳೋದಿಲ್ಲ. ನಿಮ್ಮದು ಯಾವುದನ್ನ ಪ್ರೀ ಪ್ರೀತಿ ಕೊಟ್ರು ಅದು ಇಟ್ಕೊಳ್ಳಲ್ಲ, ದ್ವೇಷ ಕೊಟ್ರು ಇಟ್ಕೊಳ್ಳಲ್ಲ. ನೀವು ಹಣ ಕೊಟ್ರು ಅದು ವಾಪಸ್ ಹತ್ತು ಪಟ್ಟು ಕೊಡ್ತದ. ಅದೇ ಹಣ ಕೊಡೋದು ಅಂದ್ರೆ ನಾವು ಸಾಮಾಜಿಕವಾಗಿ ಎಲ್ರು ಜನ ಜನರಿಗೆ ದಾನ ಧರ್ಮ ಮಾಡೋದು ಅದಕ್ಕೆ ಅಲ್ವಾ. ದಾನ ಮಾಡಿದ್ರೆ ಅದು ಹೆಚ್ಚು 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 ನಮ್ಗೆ ಬರ್ಲಿಕ್ಕೆ ಪ್ರಾರಂಭ ಆಗ್ತದೆ. ನಾವ್ ಯಾವಾಗ ಪ್ರಕೃತಿಗೆ ಹೆಚ್ಚು ಹೆಚ್ಚು ನಾವು ಕೊಡ್ಲಿಕ್ಕೆ ಕೊಡ್ತಾ ಹೋಗ್ತೀವೋ ಅದ್ರ ಹತ್ತು ಪಟ್ಟು ಸಾವಿರ ಪಟ್ಟು ಅದು ನಮಗೆ ಬಂದು ತಲುಪ್ತದ. ಹೀಗೆ ಪ್ರಕೃತಿ ಯಾವುದನ್ನು ಇಟ್ಕೊಳ್ಳೋದಿಲ್ಲ, ಎಲ್ಲವನ್ನ ನಮ್ಗೆ ಮರಳಿ ಕೊಡ್ತದ. ಹಾಗಾದ್ರೆ ನಾವು ಪ್ರತಿನಿತ್ಯ ನಕಾರಾತ್ಮಕ ಆಲೋಚನೆಗಳನ್ನ ಬಿಟ್ಟು ಧನಾತ್ಮಕ ಆಲೋಚನೆಗಳು ಮಾಡ್ತಾ ಮಾಡ್ತಾ ಹೋದಾಗೆ ಪ್ರಕೃತಿ ಕೂಡ ನಮ್ಗೆ ಅದಕ್ಕೆ ಸಹಕಾರ ಸಹಕಾರ ಮಾಡ್ತಾ ನಮ್ಮ ಸುತ್ತಮುತ್ತಲೂ ಇರುವಂತಹ ಒಂದು ಜನರೊಂದಿಗೆ ಅಥವಾ ಒಂದು ಅದೇ ರೀತಿಯಾದ ಒಂದು ಫ್ರೀಕ್ವೆನ್ಸಿ ಇರುವಂತ ಜನರ ಒಂದು ಕನೆಕ್ಟ್ ಕನೆಕ್ಟಿವಿಟಿ ನಮ್ಗೆ ಬೆಳೀತಾ ಹೋಗ್ತದೆ. ಇದರಿಂದಾಗಿ ನಿಮ್ಮಲ್ಲಿ ಸಹಜವಾಗಿ ಎಲ್ಲ ರೀತಿಯಿಂದ ಬದಲಾವಣೆ ಆಗ್ತದೆ. ಮಾನಸಿಕವಾಗಿ, ದೈಹಿಕವಾದಂತ ಆರೋಗ್ಯ ಆಗಿರ್ಬೋದು, ಮಾನಸಿಕ ಆರೋಗ್ಯ ಆಗಿರ್ಬೋದು, ಆರ್ಥಿಕ ಆರೋಗ್ಯ ಆಗಿರ್ಬೋದು, ಸಾಮಾಜಿಕ ಮನ್ನಣೆ ಗೌರವ ಸಿಗುವಂತದ್ದಾಗಿರ್ಬೋದು, ಅಥವಾ ಆಧ್ಯಾತ್ಮಿಕ ಬೆಳವಣಿಗೆ ಬೇಕಾಗಿರುವಂತಹ ನಿಮಗೆ ಅದರಲ್ಲಿ ಆಸಕ್ತಿ ಇದ್ದಾಗ ಏನಾಗ್ತದ, ಆಧ್ಯಾತ್ಮಿಕ ಬೆಳವಣಿಗೆಗೆ ನಿಮಗೆ ಬೇಕಾದಂತ ಎಲ್ಲ ಕನೆಕ್ಟಿವಿಟಿನ ಅದು ನಿಮ್ಗೆ ಕೊಡ್ತಾ ಹೋಗ್ತದೆ. ಹೀಗೆ ಪ್ರಕೃತಿ ಜೊತೆಗೆ ಯಾವಾಗ ನಾವು ಬೆರಿತೀವಿ, ಯಾವಾಗ ನಾವು ಕನೆಕ್ಟ್ ಆಗ್ತೀವೋ ಆಗ ನಮ್ಗೆ ಸಹಜವಾಗಿ ಎಲ್ಲವೂ ಕೂಡ ನಮ್ಮ ಮುಂದೆ ಬಂದು ನಿಲ್ತದ. ಹಾಗಾದ್ರೆ ನೀ ಈ ರೀತಿಯಾಗಿ ನಾವು ಆ ಆಲೋಚನೆಗಳ ಪ್ಯಾಟರ್ನ್ ಚೇಂಜ್ ಮಾಡಿದಾಗ ನಮ್ಮ ಬದುಕೇ ಚೇಂಜ್ ಆಗಿ ಹೋಗ್ತದ. ಹಾಗಾದ್ರೆ ಎಲ್ಲರೂ ಕೂಡ ಈ ಒಂದು ಪದೇ ಪದೇ ಓವರ್ ಥಿಂಕಿಂಗ್ ಮಾಡುವುದಾಗಿರ್ಬೋದು, ಅದರಿಂದ ಯಾವುದೇ ಯೂಸ್ ಇಲ್ಲ, ಯಾವುದೇ ಉಪಯೋಗ ಕೂಡ ಇಲ್ಲ. ಅದನ್ನ ನಾವು ಬಿಟ್ಟು ನಮ್ಮ ಬದುಕನ್ನ ನಾವು ಧನಾತ್ಮಕವಾಗಿ ಚೇಂಜ್ ಮಾಡ್ಕೊಂತ ಬಂದಾಗ ನಮ್ಮಲ್ಲಿ ಸಾಕಷ್ಟು ರೀತಿಯ ಧನಾತ್ಮಕವಾದಂತಹ ಬದಲಾವಣೆಗಳು ಉಂಟಾಗ್ತಾ ಬರ್ತಾವ. ಇದರಿಂದ ನಮ್ಮ ಸುಖ ಜೀವನವನ್ನ ನಡೆಸಬಹುದು, ಒಂದು ಬದುಕಿನಲ್ಲಿ ಒಂದು ಧನಾತ್ಮಕ ಪರಿವರ್ತನೆಯನ್ನ ನಾವು ನೋಡ್ಬೋದು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸೋಣ. ಎಲ್ಲರಿಗೂ ಧನ್ಯವಾದಗಳು.